ರಕ್ಕಸೇರ್ನ ಸೇನೆನೆ ನಿರ್ನಾಮ ಮಲ್ಪೊಡು ಪನ್ಪುನ ಉದ್ದೇಶದಿ ಒಂದು ಮಾತ ದೇವೆರ್ನಗುಲ್ಲ ರುದ್ರದೇವೆರಡ ಪ್ರಾರ್ಥನೆ ಮಲ್ತದು ಆರ್ನ ಮಗೆಯಾದ ಪುಟ್ಟಿನಾರೇ ಸುಬ್ರಹ್ಮಣ್ಯ ದೇವರು ಅಥವಾ ಕುಮಾರೆ ಅಥವಾ ಸ್ಕಂದೆ. ಬಾಲೆ ಪುಟ್ಟುದು ಆಜನೇ ದಿನಕ್ಕೆ ಐಕ್ ಪಟ್ಟಾಭಿಷೇಕ ಮಲ್ತೆರಿಗೆ. ಅಂಚಾದ ಮಾರ್ಗಶೀರ್ಷ ಮಾಸದ ಪಾಡ್ಯದಾನಿ ಬಾಲೆ ಪುಟ್ಟುಂಡು. ಆಜನೇ ದಿನ ಪಟ್ಟ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಷಷ್ಠಿದಾನಿ ಪಟ್ಟಾಭಿಷೇಕ ಮಲ್ತೇರು. ಅಂಚಾದ ಎಲ್ಲೆಗೆ ಸುಬ್ರಹ್ಮಣ್ಯ ದೇವರು ಪುಟ್ಟುದು ಆಜನೇ ದಿನಕ್ಕೆ ಇಡೀ ದೇವತೆಯನ್ನ ನಾಯಕಿಯಾದ ಪಟ್ಟಾಭಿಷೇಕ ಮಲ್ತಿನ. ಐಕೋಸ್ಕರ ದೇವಸೇನಾ ನಾಯಕ ಅಂತ ಪುದಾರೆ ಸುಬ್ರಹ್ಮಣ್ಯ ದೇವರಿಗೆ. ಇನಿ ಐತ ದುಮ್ನಾನಿದ ಸ್ಕಂದ ಪಂಚಮಿ ಅಂತ ಪುದಾರೆ, ಎಲ್ಲ ಸುಬ್ರಹ್ಮಣ್ಯ ಷಷ್ಠಿ ಅಂತ ಪುದಾರೆ. ಅಂಚ ಆ ಬಾಲೆ ಪಟ್ಟಾಭಿಷೇಕ ಮಲ್ತರ ಬೊಕ್ಕ ಮಾತ ದೇವರನಗುಲಾಗ ಆಯುಧನ ಶಕ್ತಿನ ಪೂರ ದಾನ ಮಲ್ತೇರಿಗೆ. ಅಂಚಾದ ಆ ಸುಬ್ರಹ್ಮಣ್ಯ ದೇವರ ಕುಮಾರ ಪರ್ವತ ಅವತಾರ ಮಲ್ತದ ಮಾತ ದೈತ್ಯರೆಲ್ಲ ತಾರಕಾಸುರನ ಸಂಹಾರ ಮಲ್ತದ ದೇವತೆಲೆ ಗೆಡ್ಡೆ ಮಲ್ತನ ದಿನ ನಡೆದವರ ಇನ್ನಿ ಎಲ್ಲದ ದಿನ ಭಾರಿ ವಿಶೇಷ ಸ್ಕಂದ ಪಂಚಮಿಲಿ ಸುಬ್ರಹ್ಮಣ್ಯ ಷಷ್ಠಿಲ. ಅಂಚ ಆಜಿ ಮೌನದ ಆ ದೇವೆರು ಸಪ್ತ ಮಾತೃಕೆಯರು ಕೃತಿಕಾ ಪಣ್ಪುನ ಆಜಿ ದೇವೆರು ದೇವತೆಲ್ನಗಳು ಬಾಲೆನ ಸಾಂಕಿ ನಡೆದವರ ಕಾರ್ತಿಕೇಯ ಅನ್ಪುದಾರ. ಈಗ ಅಂಚಿನ ದೇವೆರ್ನ ನಾಯಕಿಯಾದ ಪುಟ್ಟುದು ಈ ಲೋಕಕ್ಕೆ ಎಡ್ಡೆ ಮಲ್ತಿನ ಒಂಜಿ ಶಕ್ತಿ ಸುಬ್ರಹ್ಮಣ್ಯ ದೇವರು. ನಮ್ಮ ಮನಸ್ಸಿಡ್ಲ ಯಾಪಲ ಬುಡ್ಚಾವಂದಿನ ಬೋಡಾದ ರಡ್ಡು ರೀತಿಯ ಭಾವನೆ ಉದಿತದ್ದು ಬರ್ಪುಂಡಿಗೆ. ಬುಡ್ಚಾವಂದಿನ ಬಾರನ ಭಾವನೆ ಉದಿತು ಬರ್ರೆ ಕಾರಣ ರಾಕ್ಷಸರಿನ ಪ್ರಭಾವ, ಎಡ್ಡೆ ಭಾವನೆ ಉದಿತು ಬರ್ರೆ ಕಾರಣ ದೇವತೆಯ ಪ್ರಭಾವ. ಅಂಚಾದ ನಮ್ಮ ಹಾಳು ಭಾವನೆ ಪೋದು ಎಡ್ಡೆ ಭಾವನೆ ಜೈ ಪೋಡು ಅಂದಾಂಡ ಸುಬ್ರಹ್ಮಣ್ಯ ದೇವರ ಅನುಗ್ರಹ ನಾವು ವಿಶೇಷವಾದ ಬೋಡು ಪಂಡು ಹಿರಿಯರು ಪಣ್ಪೇರು. ಅಂಚಿನ ಸುಬ್ರಹ್ಮಣ್ಯ ದೇವರನ ದೇವಸ್ಥಾನ ಮಾತ ಕುಮಾರಧಾರ ಪವಿತ್ರ ನದಿ ತೀರಡು ಮಸ್ತ್ ದಿಕ್ಕಡುಂಡು. ಐಟು ಒಂದೊಂದು ಬಾರಿ ಎಡ್ಡೆ ಪವಿತ್ರವಾಯಿನಂಚಿತ್ತನ ಜಾಗೆ. ಮಸ್ತ್ ಕಾಲಡ ದಿಂಚಿ ಈ ಜಾಗಡು ದೇವರನ ಸನ್ನಿಧಾನ ಅಭಿವೃದ್ಧಿ ಆದ ಮಸ್ತ್ ಜನ ಭಕ್ತರನಗಳು ಬರ್ತದೆ. ಇನಿ ಎಲ್ಲೆಡೆ ನಮ್ಮ ಮುಲ್ಪ ಮಸ್ತ್ ಗೌಜಿದ ಉತ್ಸವನ ಮಾತ ಆಚರಣೆ ಮಲ್ತೊಂದುಲ್ಲ. ಅಂಚಾಯ್ತಿಪ್ಪನಾಗ ಪ್ರತಿ ವರ್ಷಲ ಇಡೆಗೆ ಈ ಸಂದರ್ಭ ಬರ್ಪಣ ಒಂಜಿ ಅವಕಾಶ ನಮಕುಂಡು. ಈ ಕುಮಾರಧಾರದ ಪೊರ್ಲುಕಂಠದ ನದಿತ ತೀರಡು ಸುಬ್ರಹ್ಮಣ್ಯ ದೇವರ ದಿವ್ಯವಾಯನಂಚಿತನ ಸನ್ನಿಧಾನಡು ಮುಲ್ಪ ಯಾಪಲ ಎಡ್ಡೆ ಬೇಲೆ ನಡೆದೊಂದಿಪ್ಪುಂಡು. ಇಂಚಿನ ಇಂಚಿಪದ ದಿನಟ್ಟು ಮತ್ತೆ ಮಸ್ತ್ ಅಭಿವೃದ್ಧಿ ಆತುಂಡು. ಸತೀಶರು ಶೂರಪ್ಪೇರು ಬಕ ಊರ್ದ ಗುಣಿಗಳು ಪದಾಧಿಕಾರಿಗಳು ಮಾತೆರ್ಲ ನೆಟ್ಟು ಬಾರಿ ಉತ್ತಾಸದೆ ತಂದು ಈ ದೇವಸ್ಥಾನದ ಸರ್ವತೋಮುಖವಾಯನಂಚಿತನ ಅಭಿವೃದ್ಧಿಗೆ ಪ್ರಯತ್ನ ಮಲ್ತೊಂದುಲ್ಲಾರೆ. ಮಾತ ಭಗವದ್ ಭಕ್ತರನಗಲೆಲ್ಲ ಸೇರಿ ಕೇಳಿ ಈ ಜಾಗಡೆ ಪ್ರತಿ ವರ್ಷಲ ನನ್ನಡದಲ ಹೆಚ್ಚ ಹೆಚ್ಚ ಗೌಜಿಡು ದೇವರನ ಉತ್ಸವಾದಿ ಕಾರ್ಯಕ್ರಮ ನಡಪುಡು. ಐಕ್ ಬೊಡಿತಿನ ಸಹಕಾರನ್ಲ ಮಾತ ಊರುದಗುಲ ಸೇರಿದ ಕೈ ಕೊಡಾದು ಕೊರಡು. ಅಂಚೆಪ್ಪನಾಗ ನಿಗಲೆಗೆ ನಿಗಲ್ನ ಜೋಕ್ಲೆಗೆ ಸಂಸಾರಕ್ಕೆ ಮಾತ ದೇವರ ಕೈಕಾರ ಸುಖ ಕೊರದು ಸುಬ್ರಹ್ಮಣ್ಯ ದೇವರನ ಪೂರ್ಣ ಅನುಗ್ರಹ ಹಿಡಿದವರ ಮಾತೆರೆಗ್ಲೆ ಎಡ್ಡಾಡು ಪಂಡು ಅನ್ನ ದೇವರಡ ನಟೊಂಬೆ.
ಶಾಂತಿಮೊಗೇರ ಸುಬ್ರಹ್ಮಣ್ಯ ದೇವಸ್ಥಾನದ ಭಕ್ತಾದಿಗಳಲ್ಲಿ ನನ್ನ ವಿನಂತಿ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಈ ದೇವಸ್ಥಾನವನ್ನು ಬ್ರಹ್ಮಕಲಶ ಮಾಡಿ ಪ್ರಥಮವಾಗಿ ದೇವರ ಸೇವೆಗೆ ಆರಂಭ ಮಾಡಿದೆವು. ಆ ನಂತರ ಅದು ಇದೇ ರೀತಿ ಮುಂದುವರಿತಾ ನಾನು ಸುಮಾರು ನಾಲ್ಕೈದು ದೇವಸ್ಥಾನಗಳನ್ನು ಬ್ರಹ್ಮಕಲಶದ ಅಧ್ಯಕ್ಷನಾಗಿ ಮಾಡಿದರೆ ಕೂಡ ನಮ್ಮ ಶಾಂತಿಮೊಗೇರ ಸುಬ್ರಹ್ಮಣ್ಯ ದೇವಸ್ಥಾನದ ಬಳಿಯಲ್ಲಿರತಕ್ಕಂಥ ಎಲ್ಲ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಭಿಮಾನಿಗಳು ಮತ್ತು ದೈವ ಭಕ್ತರುಗಳೆಲ್ಲ ಭಾಳ ಚೆನ್ನಾಗಿ ಈ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಷಷ್ಠಿ ಪಂಚಮಿ ಮತ್ತು ಷಷ್ಠಿಯ ದಿವಸ ಷಷ್ಠಿಯ ಉತ್ಸವ ಕಳೆದ ನಂತರ ಮೂರು ನಾಲ್ಕು ಸಾವಿರ ಜನ ಈ ಮ ಅಲ್ಲಿ ನಮ್ಮ ದೇವಸ್ಥಾನದಲ್ಲಿ ಊಟ ಮಾಡತಕ್ಕಂಥ ಒಂದು ವಿಶೇಷತೆಯನ್ನು ಷಷ್ಠಿಯಲ್ಲಿ ಸುತ್ತಮುತ್ತಲು ಹತ್ತು ಹದಿನೈದು ದೇವಸ್ಥಾನಗಳಿದ್ದರೂ ಸುಬ್ರಹ್ಮಣ್ಯದ ಕುಕ್ಕೆ ಸುಬ್ರಹ್ಮಣ್ಯನನ್ನು ಬಿಟ್ಟರೆ ಮತ್ತು ನಮ್ಮ ಶಾಂತಿಮೊಗೇರು ಸುಬ್ರಹ್ಮಣ್ಯ ದೇವಸ್ಥಾನವೇ ಅತ್ಯುತ್ತಮ ರೀತಿಯಲ್ಲಿ ಷಷ್ಠಿಯನ್ನು ಆಚರಿಸಿ ಮೂರು ನಾಲ್ಕು ಸಾವಿರಕ್ಕೆ ಅನ್ನ ಸಂತರ್ಪಣೆ ಮಾಡತಕ್ಕಂಥ ವ್ಯವಸ್ಥೆ. ಇದಕ್ಕೆಲ್ಲ ನಮ್ಮ ಭಗವದ್ ಭಕ್ತರಾದ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ನಾಲ್ಕೈದು ಗ್ರಾಮಗಳ ಎಲ್ಲ ಧಾರ್ಮಿಕ ಮುಂದಾಳುಗಳು ಇದರಲ್ಲಿ ಕಾರ್ಯಕ್ರಮ ವಹಿಸುವುದರೊಂದಿಗೆ ಇದರ ನಮ್ಮ ಬ್ರಹ್ಮಕಲಶದಲ್ಲಿ ನಾನು ನಾಯಕತ್ವ ವಹಿಸಿದರೂ ಇದರ ಅಭಿವೃದ್ಧಿ ಮತ್ತು ಇದರ ಜೀರ್ಣೋದ್ಧಾರದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತ ಆದ ಕೆಡಿಂಜೆ ಸತೀಶ ಮತ್ತು ವೆಂಕಟೇಶ ಭಟ್ರು ಇವರೆಲ್ಲ ಸೇರಿಕೊಂಡು, ಶಿವರಪ್ಪ ಗೌಡರು ಇವರೆಲ್ಲ ಸೇರಿಕೊಂಡು ಈ ದೇವಸ್ಥಾನವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಪಂಚಮಿ, ನಾಳೆ ಈ ಕ್ಷೇತ್ರದಲ್ಲಿ ಷಷ್ಠಿ ಉತ್ಸವ. ಹೆಚ್ಚಿನ ಭಗವದ್ ಭಕ್ತರು ಇದರಲ್ಲಿ ಭಾಗವಹಿಸಬೇಕು. ನಮ್ಮ ದೇವರ ಪ ಕೃಪೆಗೆ ಪಾತ್ರರಾಗಿ ಎಲ್ಲ ನಮ್ಮ ಅನ್ನ ಸಂತರ್ಪಣೆಯನ್ನು ಮುಗಿಸಿ ಸೇವಿಸಿ ಸಂತೃಪ್ತರಾಗಬೇಕು ಅಂತ ಹೇಳಿ ನಾನು ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಶಾಂತಿಮುಗೇರು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ವರ್ಷ ಪ್ರತಿಯಂತೆ ಈ ವರ್ಷ ಕೂಡ ಇಂದು ಪಂಚಮಿ ಪಂಚಮಿಯ ದಿನ ಈಗಾಗಲೇ ಹಲವಾರು ಪೂಜಾ ವಿಧಿವಿಧಾನಗಳು ನಡೆದು ಸುಬ್ರಹ್ಮಣ್ಯ ಸ್ವಾಮಿಗಳು ಈಗಾಗಲೇ ಆಗಮಿಸಿ ಆಶೀರ್ವಚನ ಮಾಡಿದ್ದಾರೆ. ನಾಳೆಯ ದಿನ ಬೆಳಗಿಂದ ವಿವಿಧ ಕಲಶಾಭಿಷೇಕಗಳು ನಡೆದು ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಮಂದಿ ಭಾಗವಹಿಸುವ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸುವಂಥ ದೇವಸ್ಥಾನ ಅಂತ ಹೇಳಿದರೆ ನಮ್ಮ ಶಾಂತಿಮುಗೇರು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ಎಲ್ಲ ಷಷ್ಠಿ ವ್ರತಾಚರಣೆ ಮಾಡುವವರಿಗೆ ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ರಾತ್ರಿ ದೇವರ ದರ್ಶನ ಬಲಿ ಆಗಿ ಮಂತ್ರಾಕ್ಷತೆ ನಡೆಯಲಿಕ್ಕಿದೆ. ಸಾಧಾರಣ ಎಂಟು ಗಂಟೆಗೆ ಮಹಾಪೂಜೆ ನಡೆದು ಹನ್ನೆರಡು ಗಂಟೆಗೆ ದೇವರ ಒಳಗಾಗಿ ಮಂತ್ರಾಕ್ಷತೆ ನಡೆಯಲಿದೆ. ಎರಡು ಸಾವಿರದ ಎರಡರಲ್ಲಿ ಬ್ರಹ್ಮಕಲಶ ಆದ ಅಂದಿನಿಂದ ಇಂದಿನವರೆಗೆ ನಮ್ಮ ಈ ಊರಿನ ಎಲ್ಲ ಜನರ ಒಂದು ಸಹಕಾರದಿಂದ, ಅದು ಎಲ್ಲ ಎಲ್ಲ ಮನೆಯವರ ಒಂದು ಸಹಕಾರದಿಂದ, ಅವರ ಒಂದು ಸ್ವಯಂ ಸೇವಕರಾಗಿ ಈ ದೇವಸ್ಥಾನದಲ್ಲಿ ದುಡಿದರಿಂದ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಪ್ರತಿ ವರ್ಷ ಕಾರ್ಯಕ್ರಮ ಮಾಡಲಿಕ್ಕಾಗ್ತದೆ. ಅದರೊಟ್ಟಿಗೆ ನಮ್ಮ ನಾನು ಅಧ್ಯಕ್ಷನಾಗಿ ನನ್ನೊಟ್ಟಿಗಿರುವಂಥ ಎಲ್ಲ ಹಿರಿಯರು ಏನು ಸದಸ್ಯರಿದ್ದರೆ, ಅದು ಸವಣೂರು ಸೀತಾರಾಮ ರೈಗಳಾಗಿರ್ಬೋದು, ಮಹಾಲಿಂಗೇಶ್ವರ ಶರ್ಮರಾಗಿರ್ಬೋದು, ವೆಂಕಟೇಶ ಭಟ್ರು, ಅನೇಕ ಮಂದಿ, ಅದು ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ರು ಹಿಂದಿನ ಕಮಿಟಿಯಲ್ಲಿದ್ದವರು ಎಲ್ಲರೂ ಕೂಡ ಒಂದು ನಮಗೆ ಎಲ್ಲ ರೀತಿಯ ಸಹಕಾರ ಕೊಡುವುದರಿಂದ ಎರಡು ಸಾವಿರದ ಎರಡರಲ್ಲಿ ಕೂಡ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರಾಗಿ ಸೀತಾರಾಮ್ ರೈವರು ದುಡಿದವರು. ಕಳೆದ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಕೂಡ ಬ್ರಹ್ಮಕಲಶದಲ್ಲಿ ಸೀತಾರಾಮ್ ರೈವರೇ ಅಧ್ಯಕ್ಷತೆಯಲ್ಲಿ ದುಡಿದರೆ ಈಗ ಕೂಡ ನಮ್ಮೊಟ್ಟಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಈ ಭಾಗದ ಎಲ್ಲ ಜನರ ಒಂದು ಸಹಕಾರದಿಂದ ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ದೇವರ ಕಾರ್ಯಕ್ರಮಗಳು ನಿಂತ ನಿತ್ಯ ನಿರಂತರವಾಗಿ ನಡೀತಿದೆ. ಎಲ್ಲ ನಾಳೆ ನಡೆಯುವಂತಹ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಭಗವದ್ಭಕ್ತರು ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ಸುಬ್ರಹ್ಮಣ್ಯ ದೇವರ ಅನುಗ್ರಹ ತಮಗೆಲ್ಲರಿಗೂ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.